ನನ್ನ ಸೋದರಿ ನಿಮ್ಮ ಅಭ್ಯರ್ಥಿ ಬಸವನ್ ಬಾಗೇವಾಡಿಯವರು ನಿಮ್ದೆಲ್ಲ ಬಸವಣ್ಣನ ನಾಡು ಅಲ್ಲಿಂದ ಹೆಣ್ಮಗಳನ್ನು ನಿಮ್ಮ ಮಳ್ಳಿಗೆ ನಾವೆಲ್ಲ ಸೇರಿ ಹಾಕಿದ್ದೇವೆ ಹಾಕಕ್ಕಿಂತ ಮುಂಚಿತವಾಗಿ ನಾನು ಸಿದ್ದರಾಮಯ್ಯನವರು ಒಂದು ದೊಡ್ಡ ಸರ್ವೆ ಮಾಡಿಸಿ ಎಲ್ಲ ಶಾಸಕರು ಚರ್ಚೆ ಮಾಡಿ ಒಮ್ಮತದಿಂದ ಮತ್ತೊಂದು ಬನ್ಶಂಕರಿ ಈ ನಾಡಿನಲ್ಲಿ ಒಂದು ದೊಡ್ಡ ಇತಿಹಾಸವನ್ನ ಸೃಷ್ಟಿ ಮಾಡಂತ ಒದಗಿ ಹೋಬವ ಎಂದು ಹೇಳಿದು ಎಲ್ಲ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಮಂದದನ್ನು ತಯಾರು ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಸಂ ಪಾಟೀಲನ್ನು ನಾವು ನಮ್ಮ ಮುಂದೆ ونفوذها من الليل